ಪಕ್ಕದ ನೆರೆ ರಾಜ್ಯ ಕೇರಳದಲ್ಲಿ ಕೋವಿಡ್ ಕೇಸ್ಗಳು ಹೆಚ್ಚಾಗ್ತಾ ಇದ್ದಂತೆ Karnataka ದಲ್ಲೂ ಕೂಡ ಆರೋಗ್ಯ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಸಭೆಯನ್ನ ನಡೆಸಿ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಕೇರಳದಲ್ಲಿ ಕೋವಿಡ್ ಹೊಸ ರೂಪಾಂತರ ತಳಿ ಪತ್ತೆ ಆಗಿರೋದ್ರಿಂದ ಹೊಸ ಉಪತಳಿ ಪತ್ತೆಯಾದ ಬೆನ್ನಲ್ಲೇ ರಾಜ್ಯ ಸರ್ಕಾರ, Karnataka ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಹೊಸ ಅಲೆಗೆ ಕಾರಣವಾಗುತ್ತಾ ಜೆಎನ್ ಡಾಟ್ ಒನ್ ರೂಪಾಂತರ ತಳಿ. ಇವತ್ತು ಇದಕ್ಕೋಸ್ಕರನೇ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನ ಕರೆದಿದ್ದಾರೆ. ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಕೇರಳ ರಾಜ್ಯದಲ್ಲಿ ಪ್ರತಿದಿನ ಮುನ್ನೂರಕ್ಕೂ ಹೆಚ್ಚು ಕೇಸ್ಗಳು ಪತ್ತೆ ಆಗ್ತಿದ್ದಾವೆ. ಹೀಗಾಗಿ Karnataka ದಲ್ಲೂ ಕೂಡ ಹೈ ಅಲರ್ಟ್ ಆಗಿದೆ ಆರೋಗ್ಯ ಇಲಾಖೆ. ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಚರ್ಚೆಗೆ ಮುಂದಾಗ್ತಿದ್ದಾರೆ. ಶನಿವಾರ ತುರ್ತು ಸಭೆಯನ್ನ ನಡೆಸಿದ್ರು. ಆಗ ಒಂದಷ್ಟು ಮಾರ್ಗಸೂಚಿಗಳನ್ನ ಕೊಟ್ಟಿದ್ರು. ಅದರ ಬಳಿಕ ಈಗ ಮತ್ತೆ ಸಭೆ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಗುಂಡೂರಾವ್ ದೇಶದಲ್ಲಿ ಈಗ ಕೋವಿಡ್ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ ಅನ್ನುವಂತಹ ಕಾರಣಕ್ಕೆ ಕೋವಿಡ್ ಮಾರ್ಗದರ್ಶನಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ದೇಶದಲ್ಲಿ ಕೋವಿಡ್ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ ಒಂದ್ ಸಾವಿರದ ಮುನ್ನೂರಿದೆ. ಒಂದ್ ಸಾವಿರದ ಮುನ್ನೂರು ಕೇಸ್ಗಳು ಸದ್ಯಕ್ಕಿದ್ದಾವೆ. ಹಾಗಾಗಿ ಕೇರಳ ರಾಜ್ಯದಲ್ಲೇ ಪ್ರತಿನಿತ್ಯ ಮುನ್ನೂರಕ್ಕೂ ಹೆಚ್ಚು ಕೇಸ್ಗಳು ಪತ್ತೆ ಆಗ್ತಾ ಇರೋದ್ರಿಂದ ಈಗ Karnataka ದಲ್ಲೂ ಕೂಡ ಪ್ರಾಥಮಿಕ ಹಂತದಲ್ಲಿನೇ ನಿಯಂತ್ರಿಸಬೇಕು ಅನ್ನುವಂತ ಕಾರಣಕ್ಕೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಅರವತ್ತು ವರ್ಷ ಮೇಲ್ಪಟ್ಟಂತಹ ವ್ಯಕ್ತಿಗಳು ಮಾಸ್ಕ್ ಧರಿಸ್ಕೊಂಡೇ ಹೋಗ್ಬೇಕು ಅಂತ ನಿನ್ನೆಯಿಂದ ಕೂಡ ಕಡ್ಡಾಯವಾಗಿ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಹೊಸ ಅಲೆಗೆ ಕಾರಣವಾಗ್ಬಿಡುತ್ತಾ ಜೆ ಎನ್ ಡಾಟ್ ಒನ್ ರೂಪಾಂತರ ತಳಿ ಅನ್ನುವಂತಹ ಪ್ರಶ್ನೆ ಕೂಡ ಹುಟ್ಕೊಂಡಿದೆ, ಆತಂಕ ಇದೆ. ಈಗ ಕೇರಳದಲ್ಲಿ ಕೇಸ್ಗಳು ಹೆಚ್ಚಾಗ್ತಾ ಇದ್ದಂತೆ Karnataka ಕ್ಕೆ ಸ್ಪ್ರೆಡ್ ಆಗೋದು ಬಹಳ ದೂರ ಏನಿಲ್ಲ. ಹಾಗಾಗಿ ಈಗ ಕಳೆದ ಬಾರಿ ಕೋವಿಡ್ ಸಂದರ್ಭದಲ್ಲಿ ಆದಂತಹ ಪರಿಸ್ಥಿತಿ ಈ ಬಾರಿ Karnataka ದಲ್ಲಿ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಶನಿವಾರ ತುರ್ತು ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಒಂದಷ್ಟು ಮಾರ್ಗಸೂಚಿಗಳನ್ನ ಕೊಟ್ಟಿದ್ದಾರೆ. ನಿನ್ನೆಯಿಂದ ಅರವತ್ತು ವರ್ಷ ಮೇಲ್ಪಟ್ಟವರೆಲ್ಲರೂ ಕೂಡ ಮಾಸ್ಕ್ ಧಾರಣೆ ಮಾಡ್ಕೊಂಡೇ ಹೋಗ್ಬೇಕು, ಓಡಾಡ್ಬೇಕು ಅನ್ನುವಂತ ರೂಲ್ಸ್ ಅನ್ನ ಕೂಡ ಜಾರಿಗೆ ತಂದಿದ್ದಾರೆ. ಇನ್ನು ಹೊಸ ವರ್ಷಾಚರಣೆಗೂ ಕೂಡ ಒಂದಷ್ಟು ಕಡ್ಡಾಯವಾಗಿ ರೂಲ್ಸ್ ತಂದಿದ್ದಾರೆ. ಕಟ್ಟುನಿಟ್ಟಿನಲ್ಲಿ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲೂ ಕೂಡ ಕಟ್ಟುನಿಟ್ಟಿನ ರೂಲ್ಸ್ ಗಳನ್ನ ತರಲಾಗುತ್ತೆ. ಯಾಕೆಂದ್ರೆ ಕಳೆದ ಬಾರಿ ಎಲ್ರಿಗೂ ಕೂಡ ಗೊತ್ತಿದೆ ಎಷ್ಟೆಲ್ಲಾ ಸಂಕಷ್ಟವನ್ನ ಅನುಭವಿಸಿದ್ರು ಜನರು, ತುತ್ತು ಅನ್ನಕ್ಕೋಸ್ಕರ ಎಷ್ಟೆಲ್ಲ ಹೋರಾಡಿದ್ರು ಅಂತ, ಎಷ್ಟು ಜನ ಸಾವನ್ನಪ್ಪಿದ್ರು ಅಂತ. ಹಾಸಿಗೆ ಸಿಗ್ಲಿಲ್ಲ, ಅದೇ ರೀತಿಯಾಗಿ ಆಕ್ಸಿಜನ್ ಸಿಗ್ಲಿಲ್ಲ, ಔಷಧಿಗಳು ಸಿಗ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಎಷ್ಟೋ ಜನ ಸಾವನ್ನಪ್ಪಿದ್ರು. ಹಾಗಾಗಿ ಈ ಬಾರಿ ಮುಂಜಾಗ್ರತಾ ಕ್ರಮವಾಗಿ R T P C R ಪಿಟ್ಗಳು ಕಿಟ್ಗಳು ಇರ್ಬೋದು, ಅದೇ ರೀತಿಯಾಗಿ ಹಾಸಿಗೆಗಳು, ಆಕ್ಸಿಜನ್, ಔಷಧಗಳು ಅದೇ ರೀತಿಯಾಗಿ ವೈದ್ಯರು ಸಿಗೋ ರೀತಿಯಾಗಿ ಮತ್ತೆ ಆಸ್ಪತ್ರೆಗಳಲ್ಲಿ ಬೇಕಾಗಿರುವಂತಹ ಸೌಲಭ್ಯಗಳು ಪ್ರತಿಯೊಂದನ್ನು ಕೂಡ ದಿನೇಶ್ ಗುಂಡೂರಾವ್ ಅವರು ಮೊದಲೇ ಎಚ್ಚರಿಕೆಯಿಂದ ನಾವು ವ್ಯವಸ್ಥೆ ಮಾಡ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಭೆಯಲ್ಲಿ ಒಂದಷ್ಟು ಕ್ರಮಗಳ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಸಭೆಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ಶಿಫಾರಸು ಮಾಡಿದ್ದಾರೆ, ಮಾಡುವಂತ ಸಾಧ್ಯತೆ. ಮೊನ್ನೆ ನಡೆದಂತ ಸಭೆಯಲ್ಲಿ ಒಂದಷ್ಟು ರೂಲ್ಸ್ ಗಳ ಬಗ್ಗೆ ಮಾತನಾಡಿದ್ರೆ, ಮತ್ತೆ ಈಗ ಕರೆದಿರುವಂತಹ ಸಭೆಯಲ್ಲೂ ಕೂಡ ಒಂದಷ್ಟು ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಸಂಭ್ರಮಕ್ಕೆ ಬ್ರೇಕ್ ಹಾಕುವಂತ ಸಾಧ್ಯತೆ ಕೂಡ ಇದೆ. ಯಾರೆಲ್ಲ ಕ್ರಿಸ್ಮಸ್ ಮತ್ತು ಹೊಸ ವರ್ಷವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು ಅಂದ್ಕೊಂಡಿದ್ರು ಅವರಿಗೆಲ್ಲ ಶಾಕ್ ಎದುರಾಗುವ ಸಾಧ್ಯತೆ ಕೂಡ ಇದೆ. ಯಾವ ಯಾವ ನಿಯಂತ್ರಣ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನುವಂತರ ಬಗ್ಗೆ ಚರ್ಚೆಯಾಗಿ ನಿಯಮಗಳು ಜಾರಿಗೊಳ್ಳುವಂತಹ ಸಾಧ್ಯತೆ ಇದೆ. ಸರ್ಕಾರ ಈಗಾಗಲೇ ಚಿಂತನೆ ನಡೆಸ್ತಾ ಇದೆ. ಆದ್ರೆ ಯಾವ್ಯಾವ ರೂಲ್ಸ್ ಗಳು ಬರಬಹುದು ಅನ್ನುವಂತ ಕುತೂಹಲ ಇದ್ದೇ ಇದೆ. ಯಾಕೆಂದ್ರೆ ಕ್ರಿಸ್ಮಸ್ ಹತ್ರದಲ್ಲೇ ಇದೆ, ಇದೇ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್, ಅದಾದ ಬಳಿಕ ಹೊಸ ವರ್ಷ ನ್ಯೂ ಇಯರ್ ಆಚರಣೆ ಮಾಡ್ಬೇಕು, ಸೆಲೆಬ್ರೇಟ್ ಮಾಡ್ಬೇಕು ಅಂತ ಎಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದ್ರಲ್ಲೂ ಸಿಲಿಕಾನ್ ಸಿಟಿ ಮಂದಿಗಂತೂ ನ್ಯೂ ಇಯರ್ ಬಂತು ಅಂದ್ರೆ ಸೆಲೆಬ್ರೇಷನ್ಗೇನು ಕಡಿಮೆ ಇಲ್ಲ, ಬೇಕ್ ಬೇಕಾದಾಗೆ ಸೆಲೆಬ್ರೇಷನ್ ಮಾಡ್ತಾರೆ ಮಧ್ಯರಾತ್ರಿ ಎಲ್ಲ. ಹಾಗಾಗಿ ಯಾವೆಲ್ಲ ಕಟ್ಟುನಿಟ್ಟಿನ ರೂಲ್ಸ್ ಬರಬಹುದು ಕ್ರಿಸ್ಮಸ್ ಮತ್ತೆ ಹೊಸ ವರ್ಷಾಚರಣೆಯನ್ನ ಆಚರಿಸೋದಕ್ಕೆ? ಹಾಗಾದ್ರೆ ಕಟ್ಟುನಿಟ್ಟಿನ ರೂಲ್ಸ್ ಬರುತ್ತಾ? ನಮ್ಮೆಲ್ಲಾ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಇಟ್ಕೊಂಡಿರುವಂತಹ ಎಲ್ಲಾ ಆಸೆಗಳು ಕೂಡ ಬ್ರೇಕ್ ಬೀಳುತ್ತಾ ಅನ್ನುವಂತ ಕುತೂಹಲ ಕೂಡ ಈಗ ಹುಟ್ಕೊಂಡಿದೆ. ಸಿಲಿಕಾನ್ ಸಿಟಿ ಮಂದಿ ಮಾತ್ರವಲ್ಲ, ಇಡೀ ರಾಜ್ಯದಾದ್ಯಂತ ಕೂಡ ಕೊರೋನಾ ಪ್ರಕರಣಗಳು ಹೆಚ್ಚಾಗಬಾರ್ದು ಅನ್ನುವಂತಹ ಕಾರಣಕ್ಕೆ ಕಟ್ಟುನಿಟ್ಟಿನ ಬಿಗಿ ಭದ್ರತೆ ರೂಲ್ಸ್ ಗಳನ್ನ ಜಾರಿಗೆ ತರೋದಕ್ಕೆ ಅಂತ ದಿನೇಶ್ ಗುಂಡೂರಾವ್ ಅವರು ಸಭೆ ಕರೆದಿದ್ದಾರೆ. ಹಾಗಾದ್ರೆ ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗುತ್ತೆ? ಕಳೆದ ಬಾರಿ ಮಾಸ್ಕ್ ಧರಿಸ್ಕೋಬೇಕು ಅಂತ ಹೇಳ್ತಾ ಇದ್ರು, ಸ್ಯಾನಿಟೈಸರ್ ಬಳಸ್ಬೇಕು ಅಂತ ಹೇಳ್ತಾ ಇದ್ರು, ಆಗಾಗ ಕೈ ತೊಳ್ಕೊಳ್ಳಿ ಅಂತ ಹೇಳ್ತಾ ಇದ್ರು, ಜಾಸ್ತಿ ಗುಂಪು ಗುಂಪಾಗಿ ಸೇರ್ಬೇಡಿ, ಎರಡಿಗಿಂತ ಹೆಚ್ಚು ಜನರು ಒಟ್ಟೊಟ್ಟಿಗೆ ಸೇರ್ಕೋಬೇಡಿ, ಜನಜಂಗುಳಿ ಮಾಡ್ಬೇಡಿ ಅಂತ ಹೇಳ್ತಿದ್ರು. ಅದೇ ರೀತಿಯಾಗಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದನ್ನು ಖರೀದಿ ಮಾಡ್ಬೇಕು ಅಂದ್ರೂ ಕೂಡ ಎಲ್ರು ಒಟ್ಟೊಟ್ಟಿಗೆ ಬರ್ಬೇಡಿ, ಜನ ಗುಂಪು ಗುಂಪಾಗಿ ಸೇರಿದ್ರೆ ಕೊರೋನಾ ಸ್ಪ್ರೆಡ್ ಆಗುತ್ತೆ ಅಂತ ಒಂದ ಒಂದಷ್ಟು ರೂಲ್ಸ್ ಗಳನ್ನ ಜಾರಿ ಮಾಡಿದ್ರು. ಹಾಗಾಗಿ ಈ ಬಾರಿ ಏನೆಲ್ಲ ರೂಲ್ಸ್ ಗಳು ಬರ್ತಾವೆ ಅನ್ನುವಂತ ಕುತೂಹಲ ಕೂಡ ಕೆರಳಿಸ್ತಾ ಇದೆ.